ಈ ವಿಡಿಯೋದಲ್ಲಿ ಲಿಯೋ ಟಾಲ್ಸ್ಟಾಯ್ ಅವರು ಬರೆದಿರ್ತಕ್ಕಂತಹ ಒಂದು famous novel The Death of Ivan Ilyich ಅಂತಕ್ಕಂತಹ ನಾವೆಲ್ನ ಸಮರಿಯನ್ನ ಡಿಸ್ಕಷನ್ ಮಾಡ್ತಾ ಹೋಗೋಣ. ಮನುಷ್ಯ ತನ್ನ ಜೀವನದಲ್ಲಿ ದುಡ್ಡು ಸಂಪಾದನೆಗೆ ಅಥವಾ ಸಮಾಜದಲ್ಲಿ ಒಂದು ಹೆಸರನ್ನ ಸಂಪಾದಿಸಲಿಕ್ಕೆ ಅಂತೇಳಿ ಇಡೀ ಜೀವನವನ್ನ ಸವೆಸಿಬಿಡ್ತಾನೆ. ಬಟ್ ಅವನ ಸಾವು ಅಂತಕ್ಕಂಥದ್ದು ಅವನ ಬಳಿಗೆ ಬಂದಾಗ ಅವನ ಜೀವನಕ್ಕೆ ನಿಜವಾಗಿರ್ತಕ್ಕಂತಹ ಒಂದು ಅರ್ಥವನ್ನು ಕೊಡೋದು ಯಾವುದು ಅಂದರೆ ಈ ಗಳಿಸಿರ್ತಕ್ಕಂತಹ ಆಸ್ತಿ ಆಗಲಿ, ಹೆಸರಾಗಲಿ ಅಲ್ಲ. ಸಮಾಜದಲ್ಲಿ ಅವನು ಎಷ್ಟು ಜನರಿಂದ ಪ್ರೀತಿಯನ್ನ ಗಳಿಸಿರ್ತಾನೆ ಮತ್ತು ತಾನು ಎಷ್ಟು ಜನರಿಗೆ ಪ್ರೀತಿಯನ್ನ ಕೊಟ್ಟಿರ್ತಾನೆ ಅಂತಕ್ಕಂಥದ್ದೇ ಬಹಳ ಮುಖ್ಯ ಆಗುತ್ತೆ. ಸೊ ಇಂತಹದ್ದೇ ಥೀಮನ್ನ ತೆಗೆದುಕೊಂಡು ಲಿಯೋ ಟಾಲ್ಸ್ಟಾಯ್ ಅವರು ಈ ಒಂದು ನಾವೆಲನ್ನು ಬರೆದಿದ್ದಾರೆ. ಬನ್ನಿ, ಪಾಯಿಂಟ್ ವೈಸ್ ಇದರ ಸಮರಿಯನ್ನ ಡಿಸ್ಕಷನ್ ಮಾಡ್ತಾ ಹೋಗೋಣ. The Death of Ivan Ilyich is a powerful story by Leo Tolstoy that talks about life. ನೋಡಿ, ಈ ಒಂದು ನಾವೆಲ್ನಲ್ಲಿ ನಾವು ಮುಖ್ಯವಾಗಿ ಏನನ್ನ ಡಿಸ್ಕಷನ್ ಮಾಡ್ತೇವೆ ಅಂದ್ರೆ ಲೈಫ್, ಜೀವನ ಅಂತ ಕರಿತೇವೆ, ಡೆತ್, ಸಾವು, ಟ್ರುತ್, ಸತ್ಯ ಮತ್ತು the real meaning of happiness, ಸಂತೋಷದ ನಿಜವಾಗಿರತಕ್ಕಂತಹ ಅರ್ಥ. It tells the journey of a man named Ivan Ilyich. So ಇಲ್ಲಿ ನಾವು ಮುಖ್ಯವಾಗಿ ಡಿಸ್ಕಷನ್ ಮಾಡ್ತಾ ಇರತಕ್ಕಂತಹ ಮೇನ್ ಕ್ಯಾರೆಕ್ಟರ್ ಯಾವುದಪ್ಪ ಅಂದ್ರೆ ಐವಾನ್ ಇಲಿಯಚ್ ಅಂತಕ್ಕಂತಹ ವ್ಯಕ್ತಿಯಾಗಿದ್ದಾನೆ. From living a life focused on social respect, social respect ಅಂದ್ರೆ ಸಮಾಜದಲ್ಲಿ ಒಂದು ಗೌರವವನ್ನು ಸಂಪಾದನೆ ಮಾಡಲಿಕ್ಕೆ ಅಂತೇಳಿ ಅವನು ತನ್ನ ಒಂದು ಜೀವನವನ್ನು ಫೋಕಸ್ ಮಾಡಿರ್ತಾನೆ. ಅದರ ಜೊತೆಗೆ ಮಟೀರಿಯಲ್ ಕಂಫರ್ಟ್ ಅಂದ್ರೆ ಆಸ್ತಿ ಸಂಪಾದನೆ, ದುಡ್ಡನ್ನು ಸಂಪಾದನೆ ಮಾಡೋದರಲ್ಲಿ ಅವನು ಯಾವಾಗಲೂ ಕೂಡ ಫೋಕಸ್ ಮಾಡಿರ್ತಾನೆ. To understanding the deeper truth about human life when he faces death. So ಸಾವು ಅಂತಕ್ಕಂಥದ್ದು ಅವನ ಬಳಿಗೆ ಬಂದಾಗ ನಿಜವಾಗಿರ್ತಕ್ಕಂತಹ ಜೀವನ ಯಾವುದು, ಜೀವನದ ಸತ್ಯ ಯಾವುದು ಅಂತಕ್ಕಂಥದ್ದನ್ನ ಅವನು ಸಾವಿನ ಕ್ಷಣಗಳಲ್ಲಿ ಅರ್ಥ ಮಾಡ್ಕೊಳ್ತಾನೆ. The story is simple, but it teaches a strong and important message. The story begins with the announcement of Ivan Ilyich's death. So ಈ ಒಂದು ನಾವೆಲ್ನ ಆರಂಭದಲ್ಲಿನೇ ನಾವು ಮೇನ್ ಕ್ಯಾರೆಕ್ಟರ್ ಆಗಿರ್ತಕ್ಕಂತಹ ಐವಾನ್ ಇಲಿಯಚ್ನ ಸಾವಿನ ಸುದ್ದಿಯ ಜೊತೆಗೆ ಈ ನಾವೆಲ್ ಅನ್ನ ಆರಂಭಿಸ್ತಾ ಇದ್ದೇವೆ. His coworkers, coworkers ಅಂದ್ರೆ ಇವನ ಜೊತೆ ಕೆಲಸ ಮಾಡ್ತಕ್ಕಂಥವ್ರು, who are also judges. So ಇವರು ಕೂಡ, ಅಂದ್ರೆ ಇವನ ಕೋವರ್ಕರ್ಸ್ ಕೂಡ ಜಡ್ಜ್ಗಳಾಗಿರ್ತಾರೆ. Hear the news when they meet in the court room. So court room ಅಲ್ಲಿ ಅವರೆಲ್ಲರೂ ಸೇರಿರ್ತಾರೆ. ಆ ಸಂದರ್ಭದಲ್ಲಿ ಐವಾನ್ ಇಲಿಯಚ್ ಸತ್ತಿದ್ದಾನೆ ಅಂತಕ್ಕಂತಹ ಸುದ್ದಿ ಅವರಿಗೆಲ್ಲರಿಗೂ ಕೂಡ ತಿಳಿಯುತ್ತೆ. Instead of feeling deep sadness, they think about how his death will affect their job positions and salaries. ಅವನ ಸಾವಿನ ಬಗ್ಗೆ ಅವರಿಗೆ ಯಾವುದೇ ಚಿಂತೆ ಇಲ್ಲ. ಅವನು ಸತ್ತು ಹೋಗಿದ್ದಾನೆ ಅಂತಕ್ಕಂಥದ್ದನ್ನು ತಿಳಿದ ತಕ್ಷಣನೇ ಅವರಿಗೆ ಯಾವುದೇ ಮನಸ್ಸಿಗೆ ನೋವು ಆಗ್ತಾ ಇಲ್ಲ. ಅದರ ಬದಲಾಗಿ ಅವರು ಏನು ಮಾಡ್ತಾ ಇದ್ದಾರೆ ಅಂದ್ರೆ, ಅವನು ಸತ್ತು ಹೋಗಿರ್ತಕ್ಕಂಥದ್ದು ತಮ್ಮ ಜಾಬ್ ಮೇಲೆ ಯಾವ ರೀತಿಯ ಪರಿಣಾಮವನ್ನ ಬೀರುತ್ತೆ ಅಂತಕ್ಕಂಥದ್ರ ಬಗ್ಗೆ ಅವರಿಗೆ ಚಿಂತೆ ಇದೆ. ಅಂದ್ರೆ ತಮಗೆಲ್ಲ ಯಾವುದು ಲಾಭ ಆಗಬಹುದು, ಅದರಿಂದ ಏನು ನಷ್ಟ ಆಗುತ್ತೆ, ತಮ್ಮ ಪೊಸಿಷನ್ ಏನಾಗುತ್ತೆ ಮತ್ತು ತಮ್ಮ ಸಾಲರಿಗಳು ಎಷ್ಟು ಹೆಚ್ಚಾಗ್ಬೋದು ಅಥವಾ ಎಷ್ಟು ಎಷ್ಟು ಕಡಿಮೆ ಆಗ್ಬೋದು, ಇಂತಹ ಚಿಂತೆಯಲ್ಲೇ ಅವರು ತೊಡಗಿರ್ತಾರೆ. ನೋಡಿ, ಈ ಜಗತ್ತಿನಲ್ಲಿರ್ತಕ್ಕಂತಹ ಅನೇಕ ವ್ಯಕ್ತಿಗಳು ನಮ್ಮ ಮುಂದೆ ಸಿಂಪತಿಯನ್ನು ತೋರಿಸಿದ್ರು ಕೂಡ ಅದು ರಿಯಲ್ ಆಗಿರೋದಿಲ್ಲ. They show only false sympathy. This beginning shows how society often pretends to care but is actually selfish. So ಅವರು ಬೇಸರವನ್ನು ವ್ಯಕ್ತಪಡಿಸಿದ ಹಾಗೆ ವರ್ತನೆ ಮಾಡಿದ್ರು ಕೂಡ ಅದು ರಿಯಲ್ ಆಗಿರೋದಿಲ್ಲ. ಅಲ್ಲಿ ಸ್ವಾರ್ಥ ಇರುತ್ತೆ. ಅಂದ್ರೆ ಮನಸ್ಸಿನ ಒಳಗಡೆನೆ ತಮಗೆ ಏನು ಲಾಭ ಇದೆ ಅಂತಕ್ಕಂಥದ್ದನ್ನೇ ಅವರು ಚಿಂತೆ ಮಾಡ್ತಾ ಇರ್ತಾರೆ. It also tells us that Ivan lived in a world where people valued success more than kindness. So ಈ ಒಂದು ಜಗತ್ತಿನಲ್ಲಿರ್ತಕ್ಕಂತಹ ಜನಗಳು ಹೆಚ್ಚಾಗಿ ಬೆಲೆ ಕೊಡ್ತಕ್ಕಂಥದ್ದು ಯಾವುದಕ್ಕಪ್ಪ ಅಂದ್ರೆ, ನಾವು ಜೀವನದಲ್ಲಿ ಎಷ್ಟು ಸಕ್ಸಸ್ ಅನ್ನ ಪಡೆದಿದ್ದೇವೆ ಅನ್ನೋದಕ್ಕೆ. ಅದನ್ನು ಬಿಟ್ಟರೆ ಕೈಂಡ್ನೆಸ್ಗೆ ಇಲ್ಲಿ ಯಾವುದೇ ಒಂದು ಬೆಲೆ ಇಲ್ಲ ಅಂತಕ್ಕಂಥದ್ದನ್ನ ತುಂಬಾ ನೋವಿನಿಂದನೇ ಇಲ್ಲಿ ಮೆಸೇಜ್ ಆಗಿ ನಮ್ಮ ರೈಟರ್ ಕೊಡ್ತಾ ಇದ್ದಾರೆ. After this, Tolstoy moves back into the past and tells us about Ivan's life. So Ivan ಇವನ ಒಂದು ಪಾಸ್ಟ್ ಲೈಫ್ ಬಗ್ಗೆ ಇಲ್ಲಿ ನಮ್ಮ ಟಾಲ್ಸ್ಟಾಯ್ ಅವರು ಕರೆದುಕೊಂಡು ಹೋಗ್ತಾ ಇದ್ದಾರೆ. ಅಂದ್ರೆ ಈ ಒಂದು ನಾವೆಲ್ನಲ್ಲಿ ನಾವು ಫ್ಲಾಶ್ ಬ್ಯಾಕ್ ಹೋಗ್ತಾ ಇದ್ದೇವೆ. ಅವನ ಆರಂಭಿಕ ದಿನಗಳನ್ನ ಇಲ್ಲಿ ನಾವು ನೋಡ್ತಾ ಇದ್ದೇವೆ. Ivan Ilyich was born into a well respected family. So ಇವನು ಹುಟ್ಟಿರ್ತಕ್ಕಂಥದ್ದು ಒಂದು ಒಳ್ಳೆ ಫ್ಯಾಮಿಲಿಯಲ್ಲಿನೇ, ಅಂದ್ರೆ ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರನ್ನ ಮಾಡಿರ್ತಕ್ಕಂತಹ ಫ್ಯಾಮಿಲಿಯಲ್ಲೇ ಹುಟ್ಟಿರ್ತಾನೆ Ivan. He grew up behaving exactly as society expected, polite, disciplined and eager to please. So ಸಮಾಜದಲ್ಲಿ ವ್ಯಕ್ತಿ ಯಾವ ರೀತಿ ಬದುಕಬೇಕು ಅಂತಕ್ಕಂಥದ್ದನ್ನ ಜನಗಳೇ ನಿರ್ಧರಿಸಿಬಿಟ್ಟಿರ್ತಾರೆ. ಒಬ್ಬ ವ್ಯಕ್ತಿ ಆಗಿರ್ತಕ್ಕಂಥವನು ಪೊಲೈಟ್ ಆಗಿರಬೇಕು, ತುಂಬಾ ಡಿಸಿಪ್ಲೈನ್ಡ್ ಅಂದ್ರೆ ಶಿಸ್ತಿನಿಂದ ಕೂಡಿರಬೇಕು ಮತ್ತು ಇತರರಿಗೆ ಸಂತೋಷವನ್ನ ನೀಡುವ ರೀತಿಯಲ್ಲಿ ಬದುಕಿರಬೇಕು. ಸೊ ಇದೇ ರೀತಿಯ ಜೀವನವನ್ನ ನಮ್ಮ ಮೇನ್ ಕ್ಯಾರೆಕ್ಟರ್ ಐವಾನ್ ಕೂಡ ಕಳೆದಿರ್ತಾನೆ. He studied law and later worked as a judge. So ಲಾ ಅನ್ನ ಸ್ಟಡಿ ಮಾಡಿಕೊಂಡು ಒಬ್ಬ ಜಡ್ಜ್ ಆಗಿ ಕೆಲಸವನ್ನ ನಿರ್ವಹಿಸ್ತಾ ಇರ್ತಾನೆ. He did not question things. So ಇವನು ಯಾವುದೇ ಒಂದು ಸಮಾಜದಲ್ಲಿ ಯಾವುದು ಹೇಗಿದೆ ಕ್ವಶನ್ ಮಾಡೋದೇ ಇಲ್ಲ. He simply followed the path that society said was correct. ಸಮಾಜ ಯಾವುದು ಸರಿ ಅನ್ನುತ್ತೋ ಅದನ್ನೇ ಇವನು ಕೂಡ ಸರಿ ಅಂತ ಮುಂದೆ ಸಾಗ್ತಾನೆ. ಸಮಾಜ ಹೇಳ್ತಕ್ಕಂಥದ್ದು ಸರಿ ಇದೇನಾ ತಪ್ಪಿದೇನಾ ಅದನ್ನ ಥಿಂಕ್ ಮಾಡೋದೇ ಇಲ್ಲ. He enjoyed simple pleasures like playing cards, social gatherings and buying pleasant things for his house. So ಇವನು ಪ್ಲೇಯಿಂಗ್ ಕಾರ್ಡ್ಸ್ ಅಂದ್ರೆ ಇಸ್ಪೀಟ್ ಆಡೋದು ಅಂತ ಹೇಳ್ತೀವಲ್ವಾ, ಸೊ ಆ ರೀತಿ ಕಾರ್ಡ್ಸ್ ಆಡ್ತಕ್ಕಂತಹದ್ದನ್ನ, ಸೋಷಿಯಲ್ ಗ್ಯಾದರಿಂಗ್ಸ್ ಸಮಾಜದಲ್ಲಿ ಏನು ಪಾರ್ಟಿಗಳನ್ನ ಮಾಡ್ತಾ ಇರ್ತಾರೆ ಇವನು ಫ್ರೆಂಡ್ ಸರ್ಕಲ್, ಆ ರೀತಿ ಪಾರ್ಟಿಗಳಲ್ಲಿ ಮತ್ತು ಬೈಯಿಂಗ್ ಪ್ಲೆಸೆಂಟ್ ಥಿಂಗ್ಸ್, ಮನೆಗೆ ಯಾವುದು ಸುಂದರವಾಗಿ ಕಾಣಿಸುತ್ತೋ ಅಂತಹ ವಸ್ತುಗಳನ್ನ, ಅಂದ್ರೆ ಲಕ್ಸುರಿಯಸ್ ಲೈಫ್ ಅಂತ ಹೇಳ್ಬೋದು, ಅವೆಲ್ಲವನ್ನ ಕೂಡ ಇವನು ಪರ್ಚೇಸ್ ಮಾಡ್ತಾನೆ ತನ್ನ ಮನೆಗೋಸ್ಕರ. ಅದೇ ನಿಜವಾಗಿರ್ತಕ್ಕಂತಹ ಸಂತೋಷ ಅಂತೇಳಿ ಅನ್ಕೊಂಡಿದ್ದಾನೆ. He always try to appear proper and respectable in front of others. ಬೇರೆಯವರ ಮುಂದೆ ಒಬ್ಬ ಗೌರವಯುತವಾಗಿರ್ತಕ್ಕಂತಹ ವ್ಯಕ್ತಿಯಾಗಿ ತಾನು ಕಾಣಿಸ್ಕೊಳ್ಬೇಕು, ಆ ರೀತಿಯಾಗಿರ್ತಕ್ಕಂತಹ ವರ್ತನೆ ಇವನದಾಗಿರುತ್ತೆ.
Ivan decided to marry Praskovya Fedorovna. So ಇವಳೇನಿದ್ದಾಳೋ ಐವಾನ್ನ ಹೆಂಡತಿ ಆಗಿರ್ತಾಳೆ. Not because of deep love. So ಅವಳನ್ನು ಮದುವೆ ಆಗಿದ್ದು ಇವನು ತುಂಬ ಪ್ರೀತಿಯಿಂದ ಏನೂ ಅಲ್ಲ, ಅದರ ಬದಲಾಗಿ ನೋಡಿ, because society expected him to have a family. ಒಬ್ಬ ವ್ಯಕ್ತಿ ಆಗಿರ್ತಕ್ಕಂಥವನು ಮದುವೆ ಆಗಬೇಕು, ಒಂದು ಫ್ಯಾಮಿಲಿ ಇರಬೇಕು ಅಂತ ಸಮಾಜ ಏನು ಎಕ್ಸ್ಪೆಕ್ಟ್ ಮಾಡುತ್ತೋ ಆ ರೀತಿಯಾಗಿನೇ ಆ ಒಂದು ಸಮಾಜದ ಎಕ್ಸ್ಪೆಕ್ಟೇಷನ್ಗೋಸ್ಕರ ಇವನು ಬದುಕ್ತಾ ಇದ್ದಾನೆ. ತಾನು ಪ್ರೀತಿಯಿಂದ ಅವಳನ್ನ ಮದುವೆ ಆಗಿಲ್ಲ ಇವನು. At the beginning of the marriage things seemed fine. ಮದುವೆಯ ಆರಂಭದ ದಿನಗಳಲ್ಲಿ ತುಂಬಾನೇ ಸಿಂಪಲ್ ಆಗಿರತಕ್ಕಂತಹ ಮತ್ತು ಸರಳ ಜೀವನದ ಒಂದಾಗಿರುತ್ತೆ, ಯಾವುದೇ ತೊಂದರೆ ಇರೋದಿಲ್ಲ, ಎಲ್ಲವೂ ಕೂಡ ನಾರ್ಮಲ್ ಇರುತ್ತೆ. But soon it became unhappy. ಬರ್ತಾ ಬರ್ತಾ ಇವನ ಮದುವೆಯ ಜೀವನ ಅಸಂತೋಷದಿಂದ ಕೂಡುತ್ತೆ. Small problems turned into a big arguments. ಸಣ್ಣ ಸಮಸ್ಯೆ ಇದ್ರೂ ಕೂಡ ಆ ಗಂಡ ಮತ್ತು ಹೆಂಡತಿಯ ಮಧ್ಯೆ ವಾಗ್ವಾದಗಳು ನಡೀತವೆ. ಇವನ ಹೆಂಡತಿ ಪ್ರತಿಯೊಂದಕ್ಕೂ ಕೂಡ ಇವನ ಜೊತೆ ವಾಗ್ವಾದಕ್ಕೆ ಇಳಿತಾ ಇರ್ತಾಳೆ. ಹಾಗಾಗಿ ಇವನ ನೆಮ್ಮದಿ ಎಲ್ಲವೂ ಕೂಡ ಹೊರಟು ಹೋಗ್ಬಿಡುತ್ತೆ. Instead of trying to improve his relationship, Ivan escaped by spending more time at work. Work became his safe place. So ಈಗ ಮನೆಗೆ ಹೋದರೆ ತನ್ನ ಹೆಂಡತಿಯ ಜೊತೆ ಆರ್ಗ್ಯುಮೆಂಟ್ಸ್ ನಡೆಯುತ್ತೆ, ನೆಮ್ಮದಿ ಹಾಳಾಗುತ್ತೆ. ಸೊ ಇವನು ಏನು ಮಾಡ್ತಾ ಇದ್ದಾನೆ ಅಂದರೆ ತನ್ನ ಒಂದು ಕೆಲಸದ ಪ್ಲೇಸಲ್ಲಿನೇ ಹೆಚ್ಚಿನ ಸಮಯವನ್ನು ಕಳೀಲಿಕ್ಕೆ ತೊಡಗ್ತಾನೆ. ಯಾಕಂದರೆ ಅದೇ ಅವನಿಗೆ ಒಂದು ಸೇಫ್ ಪ್ಲೇಸ್ ಆಗಿ ಕಾಣಿಸಿಕೊಳ್ಳುತ್ತೆ. ಸೊ ಪರ್ಸನಲ್ ಲೈಫನ್ನು ಕಂಪ್ಲೀಟ್ ಆಗಿ ಅವನು ಇಲ್ಲಿ ನೆಗ್ಲೆಕ್ಟ್ ಮಾಡ್ತಾ ಇದ್ದಾನೆ. At his job he felt respected and important. So ಅವನೇನು ಕೆಲಸ ಮಾಡ್ತಾ ಇದ್ನೋ ಅಲ್ಲಿ ಅಪಾರವಾಗಿರ್ತಕ್ಕಂತಹ ಒಂದು ಗೌರವವನ್ನು ಸಂಪಾದನೆ ಮಾಡಿರ್ತಾನೆ ಮತ್ತು ಒಬ್ಬ ಮುಖ್ಯ ವ್ಯಕ್ತಿಯಾಗಿ ಅಲ್ಲಿ ಕಾಣಿಸ್ಕೊಳ್ತಾನೆ. This shows how Ivan preferred comfort and appearance to real emotional connection. Later Ivan got a new promotion in Saint Petersburg. So Saint Petersburg ಅಂತಕ್ಕಂಥದ್ದು ಒಂದು ಪ್ಲೇಸ್ ನೇಮ್ ಆಗಿರುತ್ತೆ. ಇವನು ಅಲ್ಲಿಗೆ ಪ್ರಮೋಷನ್ ತೆಗೆದುಕೊಂಡು ಆ ಪ್ಲೇಸ್ಗೆ ಹೋಗ್ತಾ ಇದ್ದಾನೆ. He felt proud and successful. So ಈ ರೀತಿ ಒಂದು ಪ್ರಮೋಷನ್ ಏನು ಸಿಗುತ್ತೋ ಇದರಿಂದ ಅವನಿಗೆ ತುಂಬಾನೇ ಪ್ರೌಡ್ ಅಂದ್ರೆ ಹೆಮ್ಮೆ ಅನ್ಸುತ್ತೆ ಮತ್ತು ತಾನೊಬ್ಬ ಸಕ್ಸಸ್ಫುಲ್ ಪರ್ಸನ್ ಅಂತಕ್ಕಂಥ ಒಂದು ಫೀಲಿಂಗ್ ಬರ್ತಾ ಇದೆ. He bought a new house. ಒಂದು ಹೊಸ ಮನೆಯನ್ನ ಕೊಂಡ್ಕೊಳ್ತಾನೆ. And spent a lot of time decorating it. So ಆ ಮನೆಯನ್ನ ಏನು ಕೊಂಡ್ಕೊಳ್ತಾನೋ ಅದನ್ನ ತುಂಬಾನೇ ಅದ್ಭುತವಾಗಿ ಅಲಂಕಾರ ಮಾಡೋದ್ರಲ್ಲಿ ಇವನು ಸಮಯವನ್ನ ಕಳೀತಾ ಇರ್ತಾನೆ. ನೋಡಿ, ಇವನು ತನ್ನ ಒಂದು ಹೆಂಡತಿ ಮಕ್ಕಳ ಜೊತೆ ಪ್ರೀತಿಯನ್ನ ಬೆಳೆಸಿಕೊಳ್ಳೋ ಬದಲು ಆ ಮನೆಯನ್ನ ಶೃಂಗಾರ ಮಾಡ್ತಾ ಇದ್ದಾನೆ ಅಂತ ಹೇಳ್ಬೋದು. He enjoyed controlling every detail. He believed that a beautiful home would make him happy and respected. So ಇವನ ನಂಬಿಕೆ ಏನಪ್ಪ ಅಂದ್ರೆ ತುಂಬಾ ಬ್ಯೂಟಿಫುಲ್ ಆಗಿರ್ತಕ್ಕಂತಹ ಒಂದು ಮನೆ ಇದ್ದು ಬಿಟ್ರೆ ಅದೇ ಅವನಿಗೆ ಸಂತೋಷವನ್ನ ನೀಡುತ್ತೆ ಮತ್ತು ಗೌರವವನ್ನು ತರುತ್ತೆ ಅಂತಕ್ಕಂತಹ ನಂಬಿಕೆಯಲ್ಲಿ ಇವನು ದಿನಗಳನ್ನ ತಳ್ತಾ ಇದ್ದಾನೆ. But while fixing the curtains one day he fell and hurt his side. So ಒಂದು ದಿನ ಒಂದು ಅಚಾತುರ್ಯ ನಡೆದು ಹೋಗುತ್ತೆ. ಕರ್ಟೇನ್ಸ್ಗಳನ್ನ ಏನು ಮನೆಯಲ್ಲಿ ಇವನು ಹಾಕ್ತಾ ಇರ್ತಾನೋ ಆ ಸಂದರ್ಭದಲ್ಲಿ ಕಾಲ್ ಜಾರ್ಬಿಟ್ಟು ಕೆಳಗಡೆ ಬಿದ್ದು ಬಿಡ್ತಾನೆ ಮತ್ತು ಅವನ ಒಂದು ಸೈಡ್ಗೆ ಏನಾಗುತ್ತೆಪ್ಪ ಅಂದ್ರೆ ಅಫೆಕ್ಟ್, ಹರ್ಟ್ ಆಗುತ್ತೆ, ನೋವಾಗುತ್ತೆ. At first he thought it was nothing. So ಕೆಳಗಡೆ ಬಿದ್ದು ಏನು ನೋವಾಗುತ್ತೋ ಅದೇನು ದೊಡ್ಡ ವಿಷಯ ಅಲ್ಲ ಅಂತೇಳಿ ಇವನು ಅನ್ಕೊಳ್ತಾನೆ, ನಾರ್ಮಲ್ ಆಗಿನೇ ಕಾಣಿಸುತ್ತೆ ಅದು. But slowly the pain in his stomach and back grew worse. But ಬರ್ತಾ ಬರ್ತಾ ಏನಾಗುತ್ತೆ ಅಂದ್ರೆ ಅವನ ಹೊಟ್ಟೆಯಲ್ಲಿ ಅಪಾರವಾಗಿರ್ತಕ್ಕಂತಹ ನೋವು ಬರುತ್ತೆ. ಅದರ ಜೊತೆಗೆ ಅವನ ಬೆನ್ನ ಹಿಂದೆನೂ ಕೂಡ ತುಂಬಾ ನೋವು ಕಾಣಿಸ್ಕೊಳ್ತಾ ಇದೆ. ದಿನದಿಂದ ದಿನಕ್ಕೆ ಅವನ ಪರಿಸ್ಥಿತಿ, ಆರೋಗ್ಯದ ಸ್ಥಿತಿ ಹದಗೆಡುತ್ತಾ ಹೋಗುತ್ತೆ. Ivan visited many doctors, but none gave him a clear answer. So ಈ ಒಂದು ನೋವಿಗೆ ಕಾರಣ ಏನು ಅಂತ ತಿಳ್ಕೊಬೇಕು ಅಂತೇಳಿ ಅನೇಕ ಡಾಕ್ಟರ್ಸ್ಗಳನ್ನ ಇವನು ಭೇಟಿ ಆಗ್ತಾನೆ. ಬಟ್ ಅವನ ನೋವಿಗೆ ನಿಜವಾಗಿರ್ತಕ್ಕಂತಹ ಕಾರಣ ಯಾವುದೇ ಡಾಕ್ಟರ್ ಬಳಿ ಕೂಡ ಇವನಿಗೆ ಸಿಗೋದೇ ಇಲ್ಲ. Their language was too technical and they treated him like a problem, not a person. So ಡಾಕ್ಟರ್ಗಳು ಯಾವ ಸಮಸ್ಯೆ ಅಂತಕ್ಕಂಥದ್ದನ್ನ ಏನು ಹೇಳ್ತಿದ್ರು, ಅವರು ಮೆಡಿಕಲ್ ವರ್ಡ್ಸ್ ಅನ್ನ ಯೂಸ್ ಮಾಡಿ ಹೇಳ್ತಾ ಇದ್ರಲ್ವಾ, ಹಾಗಾಗಿ ಏನು ಸಮಸ್ಯೆ ಅಂತಕ್ಕಂಥದ್ದು ಇವನಿಗೆ ಸರಿಯಾಗಿ ಅರ್ಥನೇ ಆಗೋದಿಲ್ಲ. ಆ ಡಾಕ್ಟರ್ಸ್ ಎಲ್ಲ ಇವನನ್ನ ಒಂದು ಸಮಸ್ಯೆಯಾಗಿ ನೋಡ್ತಾರೆ, ಒಬ್ಬ ವ್ಯಕ್ತಿಯನ್ನಾಗಿ ಅಲ್ಲ. This made Ivan feel frightened and alone. So ಈಗ ಅವನಿಗೆ ಏನು ಅನಿಸ್ತಾ ಇದೆ, ತಾನೊಬ್ಬ ಒಬ್ಬಂಟಿ ಅಂತ ಅನ್ನಿಸ್ತಾ ಇದೆ, ತನ್ನ ಜೊತೆ ಯಾರೂ ಇಲ್ಲ ಅಂತಕ್ಕಂತಹ ಫೀಲ್ ಅವನಲ್ಲಿ ಬರುತ್ತೆ. ಇದರಿಂದ ಅವನಿಗೆ ಫ್ರೈಟನ್ಡ್, ಭಯ ಕೂಡ ಆಗುತ್ತೆ. His pain became worse each day. ದಿನ ದಿನ ಬರ್ತಾ ಬರ್ತಾ ಮೊದಲಿಗೆ ಹೇಳಿದಾಗೆ ಅವನ ನೋವು ಜಾಸ್ತಿ ಆಗುತ್ತಾ ಹೋಗುತ್ತೆ. His wife and family pretended everything was normal. So ಇವನ ಹೆಂಡತಿ ಮತ್ತು ಇವನ ಫ್ಯಾಮಿಲಿ ಮೆಂಬರ್ಸ್ ಏನಿದ್ರು ಅವರೆಲ್ಲರೂ ಕೂಡ ಇವನ ನೋವಿನ ಕಡೆ ಗಮನವನ್ನು ಕೊಡ್ತಾ ಇಲ್ಲ. ನಾರ್ಮಲ್ ಇದೆ ಇವನ ಪರಿಸ್ಥಿತಿ ಅನ್ನೋ ರೀತಿಲಿನೇ ಅವರು ಇರ್ತಾರೆ. They avoided talking about his illness. ಅವರೆಲ್ಲರೂ ಕೂಡ ಇವನ ಅನಾರೋಗ್ಯದ ಬಗ್ಗೆ ಯಾರು ಕೂಡ ಮಾತನಾಡ್ತಾ ಇಲ್ಲ. ಇವನ ನೋವನ್ನ ಅವ್ರು ಯಾರು ಕೂಡ ಕೇಳ್ತಾ ಇಲ್ಲ. ಏನೋ ಆಗೇ ಇಲ್ವೇನೋ ಅನ್ನೋ ರೀತಿಲಿ ಇವನ ಜೊತೆಲಿ ಇರ್ತಾರೆ. ಇವನು ನೋವನ್ನ ತನ್ನ ಪಾಡಿಗೆ ತಾನೇ ಒಬ್ಬನೇ ಅನುಭವಿಸ್ತಾ ಇದ್ದಾನೆ. They felt irritated by his complaints. So ಇವನು ತನ್ನ ನೋವನ್ನ ಅವರ ಮುಂದೆ ಹೇಳಿದ್ರೆ ಅವರೆಲ್ಲರೂ ಕೂಡ ಇರಿಟೇಟ್ ಆಗ್ತಾ ಇದ್ದಾರೆ. ಅದರಿಂದಾಗಿ ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ ಇವನ ನೋವನ್ನ ಕೇಳ್ತಕ್ಕಂಥದ್ದು. Ivan realized that his family cared more about their comfort than his suffering. So ಐವಾನ್ಗೆ ಅರ್ಥ ಆಗ್ತಾ ಹೋಗುತ್ತೆ, ಏನಪ್ಪಾ ಅಂದ್ರೆ ತನ್ನ ಒಂದು ಫ್ಯಾಮಿಲಿ ಮೆಂಬರ್ಸ್ ಏನಿದ್ದಾರೋ ಅವರು ಕೇವಲ ಕೇರ್ ಮಾಡ್ತಕ್ಕಂಥದ್ದು ಅವರ ಒಂದು ಕಂಫರ್ಟಬಲ್ ಸಿಚುವೇಶನ್ ಬಗ್ಗೆ, ನನ್ನ ಒಂದು ನೋವನ್ನು ಕೇಳಲಿಕ್ಕೆ ಇಲ್ಲಿ ಯಾರೂ ಕೂಡ ಸಿದ್ಧರಿಲ್ಲ ಅಂತಕ್ಕಂಥದ್ದನ್ನ ಅವನು ಅರ್ಥ ಮಾಡ್ಕೊಳ್ತಾನೆ. This added emotional pain to his physical pain. ಈಗ ನೋಡಿ, ಅವನು ಆಲ್ರೆಡಿ ಈಗ ಫಿಸಿಕಲ್ ಪೇನ್ ಅನ್ನ ಅನುಭವಿಸ್ತಾ ಇದ್ದಾನೆ, ಅಂದ್ರೆ ಅವನ ಬಾಡಿ ನೋವನ್ನ ಅನುಭವಿಸ್ತಾ ಇದೆ. ಈಗ ಯಾರು ಕೂಡ ತನ್ನನ್ನ ಕೇರ್ ಮಾಡೋರಿಲ್ಲ ಅಂದಾಗ ಅವನ ಮನಸ್ಸು ಕೂಡ ಆಘಾತಕ್ಕೆ ಒಳಗಾಗ್ತಾ ಇದೆ. Only one person truly cared for him, his young servant Gerasim. So ಒಬ್ಬನೇ ಒಬ್ಬ ವ್ಯಕ್ತಿ ಇವನನ್ನ ಕಾಳಜಿ ಮಾಡಿರ್ತಕ್ಕಂತಹ ವ್ಯಕ್ತಿ ಯಾರಪ್ಪ ಅಂದ್ರೆ ಗೆರಾಸಿಮ್ ಅಂತಕ್ಕಂತಹ ಒಬ್ಬ ವ್ಯಕ್ತಿ. ಇವನ್ ಯಾರಪ್ಪ ಅಂದ್ರೆ ಅವನ ಸೇವಕ ಆಗಿರ್ತಾನೆ.
Gerasim showed Ivan kindness, patience and love. So ಆ ಸೇವಕ ಏನಿದ್ದೋ ಪ್ರೀತಿಯನ್ನ, ಒಂದು ಕೈಂಡ್ನೆಸ್ ಅನ್ನ ಮತ್ತು ಒಂದು ತಾಳ್ಮೆಯನ್ನ ತೋರಿಸ್ತಾ ಇದ್ದಾನೆ. He held Ivan's legs to give him comfort, sat with him, talked gently and accepted death as something natural. So ಇವನೇನ್ ಮಾಡ್ತಾ ಇದ್ದಾನೆ ಸೇವಕ, ಅವನ ಕಾಲುಗಳನ್ನು ಒತ್ತಕ್ಕಂಥದ್ದು, ಅವನ ಜೊತೆ ತುಂಬಾನೇ ಜೆಂಟಲ್ ಆಗಿ ಮಾತನಾಡ್ತಕ್ಕಂಥದ್ದು ಮತ್ತು ಸಾವು ಅಂತಕ್ಕಂಥದ್ದು ಪ್ರತಿಯೊಬ್ಬ ವ್ಯಕ್ತಿಗೂ ಬಂದೇ ಬರುತ್ತೆ, ಇದು ನ್ಯಾಚುರಲ್ ಅಂತಕ್ಕಂತಹ ವಿಷಯಗಳನ್ನ ಚರ್ಚೆ ಮಾಡ್ತಾ ಹೋಗ್ತಾನೆ ಐವಾನ್ ಜೊತೆ. ಈ ರೀತಿಯಾಗಿ ಆ ಗೆರಾಸಿಮ್ ಐವಾನ್ಗೆ ಒಳ್ಳೆಯ ಮಾತುಗಳನ್ನ ಆಡ್ತಾ ಒಬ್ಬ ಫ್ರೆಂಡ್ ಆಗಿ ಕಾಣಿಸ್ಕೊಳ್ತಾನೆ ಮತ್ತು ಒಬ್ಬ ಗುರು ಆಗಿ ಕೂಡ ಕಾಣಿಸ್ಕೊಳ್ತಾನೆ ಅಂತಾನೆ ಹೇಳಬಹುದು. Gerasim did not pretend. His honesty touched Ivan. Through Gerasim, Ivan understand that real goodness comes from love and service, not from social position. So ಈ ಮೂಲಕ ಆ ಗೆರಾಸಿಮ್ ಅಂತಕ್ಕಂತಹ ಸೇವಕನಿಂದ ನಿಜವಾದಂತಹ ರಿಯಲ್ ಗುಡ್ನೆಸ್ ಯಾವುದಪ್ಪ ಅಂದರೆ ಬರ್ತಕ್ಕಂಥದ್ದು ಪ್ರೀತಿಯಿಂದ ಮತ್ತು ಒಂದು ಸೇವೆಯಿಂದ. ನಾವು ಸಮಾಜದಲ್ಲಿ ಎಷ್ಟು ದುಡ್ಡನ್ನು ಮಾಡಿದ್ದೇವೆ, ಎಷ್ಟು ಹೆಸರನ್ನು ಗಳಿಸಿದ್ದೇವೆ, ಅವುಗಳು ಮುಖ್ಯ ಅಲ್ಲ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಳ್ತಾನೆ. As Ivan's illness worsened, he started thinking deeply about his life. He questioned everything he had done. So ಅವನ ಆ ಒಂದು ನೋವು ದಿನದಿಂದ ದಿನಕ್ಕೆ ಏನು ಹೆಚ್ಚಾಗ್ತಾ ಹೋಗುತ್ತೋ ತನ್ನ ಜೀವನದ ಬಗ್ಗೆ ಅವನು ವಿಚಾರ ಮಾಡ್ತಾ ಹೋಗ್ತಾನೆ. ಅಂದರೆ ತನ್ನ ಕಳೆದು ಹೋಗಿರ್ತಕ್ಕಂತಹ ಎಲ್ಲ ಜೀವನದ ಕ್ಷಣಗಳನ್ನು ಅವನು ಇಲ್ಲಿ ನೆನಪು ಮಾಡ್ಕೊಳ್ತಾ ಹೋಗ್ತಾನೆ. ಅದರ ಜೊತೆಗೆ ತಾನೇನು ಮಾಡಿದ್ದೇನೋ ಇಲ್ಲಿವರೆಗೂ ಅದರಲ್ಲಿ ಯಾವುದು ಸರಿ, ಯಾವುದು ತಪ್ಪು ಅಂತಕ್ಕಂಥದ್ದನ್ನು ಕ್ವಶನ್ ಮಾಡ್ತಾ ಹೋಗ್ತಾನೆ. He realized he had lived the right life according to society, but not according to his own heart. So ಸಮಾಜದ ಪ್ರಕಾರ ಅವನು ಇಲ್ಲಿಯವರೆಗೆ ಏನು ಜೀವನವನ್ನು ಮಾಡಿದ್ದನೋ ಅದು ಸರಿಯಾಗಿರಬಹುದು, ಬಟ್ ಅವನ ಹೃದಯ ಹೇಳ್ತಾ ಇದೆ, ಇಲ್ಲಿಯವರೆಗೂ ನೀನೇನು ಜೀವನ ಮಾಡಿದೆಯೋ ಇದು ಸರಿ ಇಲ್ಲ ಅಂತಕ್ಕಂಥದ್ದನ್ನ. He understood that he focused too much on money, status and appearance. ಅವನು ಅನ್ಕೊಳ್ತಾನೆ, ನಾನು ಇಲ್ಲಿಯವರೆಗೂ ನನ್ನ ಜೀವನದಲ್ಲಿ ಮುಖ್ಯವಾಗಿರ್ತಕ್ಕಂತಹ ಒಂದು ಫೋಕಸ್ ಅನ್ನ ಮನಿ ಅಂದರೆ ದುಡ್ಡಿನ ಮೇಲೆ ಮತ್ತು ಸೋಷಿಯಲ್ ಸ್ಟೇಟಸ್ ಬಗ್ಗೆ ಮತ್ತು ಸಮಾಜದಲ್ಲಿ ನಾನು ಯಾವ ರೀತಿ ಕಾಣಿಸ್ಕೋಬೇಕು ಅನ್ನೋದ್ರ ಬಗ್ಗೆನೇ ಕಳೆದು ಬಿಟ್ಟಿದ್ದೇನೆ. He had ignored real love, honesty and kindness. ನಾನು ಇಲ್ಲಿಯವರೆಗೂ ಪ್ರೀತಿಯನ್ನ ಮತ್ತು ಆನೆಸ್ಟಿ ಮತ್ತು ಕೈಂಡ್ನೆಸ್ ಇವುಗಳನ್ನು ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ದೇನೆ. Because of this, he felt empty and guilty. ಇದರಿಂದಾಗಿಯೇ ನನ್ನ ಜೀವನ ಖಾಲಿ ಖಾಲಿ ಆಗಿಬಿಟ್ಟಿದೆ ಅಂತಕ್ಕಂತಹ ಒಂದು ಗಿಲ್ಟ್ ಅವನಲ್ಲಿ ಈಗ ಕಾಡ್ತಾ ಇದೆ. This period of reflection was painful, but it was also a spiritual awakening. Ivan saw that much of his life was false. So ಎಲ್ಲ ಒಂದು ರಿಫ್ಲೆಕ್ಷನ್ ಮಾಡಿಕೊಂಡಾಗ ಅವನ ಜೀವನ ಒಂದು ನೋವಿನ ಕ್ಷಣಗಳನ್ನು ಕಳೆದಿರುತ್ತೆ. ಈಗ ಅವನಿಗೆ ಒಂದು ಸ್ಪಿರಿಚುವಲ್ ಅವೇಕನಿಂಗ್ ಆಗ್ತಾ ಇದೆ ಅಂತ ಹೇಳ್ಬೋದು. ಯಾವುದು ಸತ್ಯ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಳ್ತಾ ಇದ್ದಾನೆ.
He had lived for show, not for truth. ತಾನು ಇಲ್ಲಿಯವರೆಗೂ ಬದುಕಿರ್ತಕ್ಕಂಥದ್ದು ಶೋ, ಅಂದರೆ ಸಮಾಜಕ್ಕೆ ಒಂದು ತೋರ್ಪಡಿಸಿಕೊಳ್ಳೋಗೋಸ್ಕರ ಬದುಕಿದ್ದೇನೆ, ರಿಯಲ್ ಲೈಫನ್ನು ನಾನು ಕಳೆದೇ ಇಲ್ಲ. This realization frightened him at first because he felt his life had been wasted. So ಅದನ್ನು ನೆನಪು ಮಾಡಿಕೊಂಡಾಗ ಅವನಿಗೆ ತುಂಬಾನೇ ನೋವಾಗುತ್ತೆ. ಯಾಕೆಂದರೆ ಇಲ್ಲಿಯವರೆಗೂ ನಾನೇನು ಬದುಕಿದ್ದೇನೋ ಇದು ಕಂಪ್ಲೀಟ್ ಆಗಿ ವೇಸ್ಟ್ ಅಂತೇಳಿ ಅನ್ಕೊಳ್ತಾ ಇದ್ದಾನೆ. But slowly he began to accept the truth. But ಈಗ ಯಾವುದೇ ಬದಲಾವಣೆಯನ್ನ ಮಾಡಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಇಡೀ ಲೈಫ್ ಈಗ ಮುಗಿತಾ ಇದೆ. ಈಗ ಹಿಂದಿನದನ್ನು ಬದಲಾಯಿಸಲಿಕ್ಕೆ ಯಾರಿಂದನೂ ಕೂಡ ಸಾಧ್ಯ ಇಲ್ಲ. In the last 3 days of his life, Ivan suffered greatly. ಅವನ ಜೀವನದ ಕೊನೆಯ 3 ದಿನಗಳಲ್ಲಿ ಅಪಾರವಾಗಿರ್ತಕ್ಕಂತಹ ನೋವನ್ನು ಅನುಭವಿಸ್ತಾನೆ. The pain became constant and he screamed often. ಜೋರಾಗಿ ಅರಚಾಡ್ತಾ ಇದ್ದಾನೆ ಆ ನೋವಿನಿಂದ. But during this time he also experienced a deep inner change. He remembered moments from his childhood when he was innocent and honest. So ಆ ಒಂದು ನೋವಿನ ಸಮಯದಲ್ಲೂ ಕೂಡ ಈಗ ಇವನೇನು ಮಾಡ್ತಾ ಇದ್ದಾನೆ, ಇವನು ಬಾಲ್ಯದಲ್ಲಿದ್ದಾಗ, ಅಂದರೆ ಚಿಕ್ಕ ಮಗು ಆಗಿದ್ದಾಗ ಎಷ್ಟೊಂದು ಇನ್ನೋಸೆಂಟ್ ಆಗಿದ್ದ ಮತ್ತು ಎಷ್ಟೊಂದು ಆನೆಸ್ಟಿಯಾಗಿ ಬದುಕಿದ್ದ ಅನ್ನೋದನ್ನ ನೆನಪು ಮಾಡ್ಕೊಳ್ತಾನೆ. He realized that true happiness comes from love, compassion and living truthfully. He understood that life becomes meaningful only when we care for others. ಜೀವನದಲ್ಲಿ ನಿಜವಾಗಿರ್ತಕ್ಕಂತಹ ಅರ್ಥ ಸಿಗೋದು ಯಾವಾಗಪ್ಪ ಅಂದರೆ ನಾವು ಯಾವಾಗ ಇತರರನ್ನ ಕೇರ್ ಮಾಡ್ತೀವೋ ಆವಾಗ ಮಾತ್ರ. One day while his family stood near him, Ivan saw their fear and helplessness. So ಇವನ ಕೊನೆಯ ದಿನಗಳಲ್ಲಿ ಇವನ ಫ್ಯಾಮಿಲಿ ಮೆಂಬರ್ಸ್ ಇವನ ಸುತ್ತಮುತ್ತ ನಿಂತ್ಕೊಂಡಿರ್ತಾರೆ. ಅವರಲ್ಲಿರ್ತಕ್ಕಂತಹ ಭಯ ಆತಂಕಗಳನ್ನು ಇವನು ಗಮನಿಸ್ತಾನೆ. But instead of being angry, he felt pity and love for them. So ಆ ಒಂದು ಸುತ್ತಮುತ್ತ ಇರ್ತಕ್ಕಂತಹ ಇವನ ಫ್ಯಾಮಿಲಿ ಮೆಂಬರ್ಸನ್ನು ನೋಡಿ ಇವನಿಗೆ ಅವರ ಮೇಲೆ ಕರುಣೆ ಬರುತ್ತೆ. ಅಂದರೆ ಇವರ ಜೀವನ ಮುಂದೆ ಹೇಗಿರ್ಬೋದು ನಾನು ಇಲ್ಲಿಂದ ಸತ್ ಮೇಲೆ ಅಂತಕ್ಕಂತಹ ಭಯ ಅವನಲ್ಲಿ ಕಾಡ್ತಾ ಇದೆ. ಅವರ ಮೇಲೆ ಪ್ರೀತಿ ಬರ್ತಾ ಇದೆ ಈಗ ಅವನಿಗೆ. He wanted to free them from the sadness his illness was causing. So ಈಗ ತಾನೇನು ನೋವನ್ನು ಅನುಭವಿಸ್ತಾ ಇದ್ದಾನೋ ಇದರಿಂದಾಗಿ ಇವರು ಕೂಡ ನೋವನ್ನು ಅನುಭವಿಸ್ತಾ ಇದ್ದಾರೆ. ಇದರಿಂದ ಇವರೆಲ್ಲರೂ ಫ್ರೀ ಆಗಬೇಕು ಅಂತಕ್ಕಂತಹ ಆಸೆ ಇದೆ ಅವನಿಗೆ. He suddenly felt a light inside him, a sense of peace. ಇದನ್ನ ಅರ್ಥ ಮಾಡ್ಕೊಂಡಾಗ, ಅಂದ್ರೆ ನೋಡಿ, ಇಲ್ಲಿಯವರೆಗೂ ಕೂಡ ಅವನ ಒಂದು ಸುತ್ತಮುತ್ತ ಇರತಕ್ಕಂಥವ್ರ ಬಗ್ಗೆ ಅವನೇನು ಪ್ರೀತಿ ಕಾಳಜಿಗಳನ್ನು ತೋರಿಸಿಲ್ಲ. ಬಟ್ ಈಗ ಅವನು ಸಾವಿನ ಕ್ಷಣಗಳಲ್ಲಿದ್ದಾಗ ಅವರ ಮೇಲೆ ಪ್ರೀತಿ ಬರ್ತಾ ಇದೆ, ಅವರ ಮೇಲೆ ಕರುಣೆ ಬರ್ತಾ ಇದೆ. ಇದರಿಂದಾಗಿ ಅವನಿಗೆ ಒಂದು ಜ್ಞಾನೋದಯನೇ ಆಗಿದೆ ಅಂತ ಹೇಳ್ಬೋದು. ಆ ವ್ಯಕ್ತಿಯ ಅಥವಾ ತನ್ನ ಸಹ ಕುಟುಂಬದ ಸದಸ್ಯರ ಜೊತೆಗೆ ಇರಬೇಕಾಗಿರ್ತಕ್ಕಂತಹ ಪ್ರೀತಿ ಮತ್ತು ಸಂಬಂಧಗಳ ಅರಿವು ಈಗ ಅವನಿಗೆ ಆಗ್ತಾ ಇದೆ. He understood that death was not frightening if one accepted truth and love. So ಟ್ರುತ್ ಆ್ಯಂಡ್ ಲವ್ ಇವುಗಳನ್ನು ಒಪ್ಪಿಕೊಂಡಿದ್ದೆ ಆದರೆ ಈ ಸಾವು ಅಂತಕ್ಕಂಥದ್ದು ನಮ್ಮಲ್ಲಿ ಭಯವನ್ನು ಹುಟ್ಟಿಸೋದಿಲ್ಲ ಅನ್ನೋದನ್ನು ಅರ್ಥ ಮಾಡ್ಕೊಳ್ತಾನೆ. In his final moment, Ivan said, "Death is finished, it is no more." So ಅವನ ಕೊನೆಯ ಮಾತುಗಳೇನಪ್ಪ ಅಂದರೆ, "Death is finished, it is no more" ಅಂತಕ್ಕಂಥದ್ದು. He felt no more fear, no more pain. He accepted death calmly. So ಸಾವನ್ನು ಒಪ್ಪಿಕೊಳ್ತಾ ಇದ್ದಾನೆ. His spiritual understanding removed the darkness around him. Even though his life had been full of mistakes, he found peace at the end by discovering the real meaning of life. The story teaches an important lesson. A life lived for social approval and material success feels empty. So ನಾವು ಈ ಒಂದು ಸಮಾಜದಲ್ಲಿ ಗೌರವಕ್ಕಾಗಿ ಎಷ್ಟೇ ಪ್ರಯತ್ನ ಪಟ್ಟು, ಎಷ್ಟೇ ಆಸ್ತಿಯನ್ನು ಸಂಪಾದನೆ ಮಾಡಿ, ಎಷ್ಟೇ ದುಡ್ಡನ್ನು ಸಂಪಾದನೆ ಮಾಡಿದರೂ ಕೂಡ ಅದು ಮುಖ್ಯ ಅಲ್ಲ. True happiness comes from love, kindness, honesty and caring for others. Ivan Ilyich found this truth only at the end of his life, but the lesson is for all of us to understand earlier. Students, ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅನಿಸಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಅದೇ ರೀತಿ ಹೆಚ್ಚಿನ ಲೆಸನ್ಸ್ಗಳನ್ನು ಕನ್ನಡದಲ್ಲೇ ಅರ್ಥ ಮಾಡ್ಕೋಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ. ಮತ್ತೆ ಸಿಗೋಣ. Take care and all the best.